ಇನ್ನೊಂದು ಕಡೆ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಜೈಲು ಸೇರಿರುವ ಪವಿತ್ರ ಗೌಡಗೆ ಜೈಲಲ್ಲಿ ರಾಜಾತಿಥ್ಯ ಸಿಗ್ತಾ ಇದೆಯಾ? ಸ್ಪೆಷಲ್ ಎಂಟ್ರಿಯಲ್ಲಿ pavitra gowda ಭೇಟಿ ಮಾಡ್ತಾ ಇದ್ದಾರೆ ಕುಟುಂಬಸ್ಥರು ಭೇಟಿ ಮಾಡ್ತಾ ಇದ್ದಾರೆ. ಸಿಕ್ಕಿಲ್ವಲ್ಲ. ಈಗ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಬಿಡಲ್ಲ, ಮಹಿಳಾ ಸಾಂತ್ವನ ಕೇಂದ್ರ ಬಿಡಲ್ಲ. ಜೈಲಿಗೆ ಹೋಗೋದನ್ನೇ ಕಾಯ್ತಾ ಇದ್ರು ಅಂತ ಕಾಣುತ್ತೆ. ಎಲ್ಲಿಗೆ? ಪರಪ್ಪನ ಅಗ್ರಹಾರಕ್ಕೆ. ಅಲ್ಲೇನಾಗಿದೆ, ಸ್ಪೆಷಲ್ ಎಂಟ್ರಿ ಕೊಟ್ಕೊಂಡು ಅನೇಕರು ಭೇಟಿ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ. ಸಾಮಾನ್ಯ ಖೈದಿಗಳಿಗೆ ಕುಟುಂಬಸ್ಥರು ವಕೀಲರಿಗೆ ಕೇವಲ 5 ನಿಮಿಷ ಟೈಮ್ ಕೊಡ್ತಾರೆ, ನೀವು ಒಳಗಡೆ 5 ನಿಮಿಷ ಮಾತಾಡಿಸಬಹುದು ನೀವು ಅಂತ. ಆದರೆ pavitra gowda ನೋಡಕ್ಕೆ ಬರ್ತಾ ಇದ್ದಾರಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ತಾ ಇದ್ದಾರೆ ಅಂತ ಮಾಹಿತಿ. ಅಸಲಿಗೆ ಜೈಲಿನಲ್ಲಿ ಸ್ಪೆಷಲ್ ಎಂಟ್ರಿ ಸೌಲಭ್ಯನೇ ಕ್ಯಾನ್ಸಲ್ ಆಗಿಬಿಟ್ಟಿದೆ ಅಂತ ಮಾಹಿತಿ ಇದೆ. ಆದರೆ pavitra gowda ನೋಡಕ್ಕೆ ಬರುವವರಿಗೆ ಅಧಿಕಾರಿಯ ಕ್ಯಾಬಿನ್ನಲ್ಲೇ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತ. ಮಾತಾಡಬಹುದು ಕೂತ್ಕೊಂಡು, ಕಷ್ಟ ಸುಖ ಅದು ಇದು. ಪವಿತ್ರ ಕ್ಯಾಬಿನ್ಗೆ ಹೋದರೆ ಬರೋದೇ ಸಂಜೆ ಅಂತೆ. ಈ ಮಾಹಿತಿ ಕೂಡ ಬರ್ತಾ ಇದೆ. ಸ್ವಲ್ಪ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ರಿಗೂ ಒಂದು ನ್ಯಾಯ, ಪವಿತ್ರ ಗೌಡಗೆ ಒಂದು ನ್ಯಾಯ ಅಂತ ಮಾತಾಡೋಕ್ಕಾಗಲ್ಲ. ಈ ಥರದ್ದು ಮಾಹಿತಿಗಳಿದೆ. ಅಕಸ್ಮಾತ್ ಈ ಥರ ಆಗ್ತಾ ಇದ್ದರೆ ಪರಪ್ಪನ ಅಗ್ರಹಾರದ ಒಳಗಡೆ ಸ್ವಲ್ಪ ಅದು ಕರೆಕ್ಷನ್ ಆಗಲಿ. ಈಗ ಮಾತುಕತೆಗೆಲ್ಲ ಬಿಟ್ಟುಬಿಟ್ರೆ ಹೊರ ಜಗತ್ತಿಗೂ ಒಳಗಡೆ ಜಗತ್ತಿಗೂ ವ್ಯತ್ಯಾಸನೇ ಇಲ್ಲದಂತ ಆಗ್ಬಿಟ್ರೆ ಇನ್ನು ಮನಃಪರಿವರ್ತನೆ ಎಲ್ಲಿಂದ ಬಂತು? ಇದೊಂದು ವಿಚಾರ ಇದೆ. ಹಾಗಂತ ತಡಿಬೇಕು ಅಂತನೂ ಅಲ್ಲ, ಯಾರೋ ಬರ್ತಾ ಇದ್ದಾರೆ ಅಂದರೆ ಬಿಡಲೇಬಾರ್ದು, ಯಾರಿಗೂ ಮಾತಾಡಿಸ್ಲೇಬಾರ್ದು ಅಂತಲ್ಲ. ಎಲ್ರಿಗೇನು ನ್ಯಾಯ ಇದೆಯೋ, ರೂಲ್ ಇದೆಯೋ ಆ ರೂಲ್ ಪವಿತ್ರ ಗೌಡಗೂ ಆಗಲಿ ಅಂತ.